ಹಗಲು ಇರುಳು ಅಂದೆ, ಬಿಸಿಲು ಗಾಳಿ ಮಳಿ ಅಂತ ಎಷ್ಟರ ದುಡಿತಿರ್ಬೇಕು ನನ್ನ ಗಂಡ ಅಂತೀನಿ. ತಾಯಿ ಜಗದಂಬೆ, ನಮ್ಮ ಮನೆ ಕುಲದೇವತೆ, ನನ್ನ ನನ್ನ ಗಂಡನ ನನ್ನ ಮೈದನ್ನ ಯಾವುದೇ ಕಾರಣಕ್ಕ ತುತ್ತು ಅನ್ನಕ್ಕೆ ಕಮ್ಮಿ ಆಗ್ಲಾರ್ದಂಗ ನಮ್ಮಿಂದ ನಾಲ್ಕು ಮಂದಿಗೆ ಒಳ್ಳೇದಾಗಂಗ ಮಾಡಿ ನಿನ್ನ ಒಡಲಿಗೆ ಇಡೀ ಧಾನ್ಯ ಬಿತ್ತಿದ್ರೆ ಎಲ್ಲರೂ ಒಡಲು ತುಂಬುವಷ್ಟು ಧಾನ್ಯವನ್ನು ಕೊಡುವಂತ ಭೂತಾಯಿ ನೀನು. ಆದ್ರೆ ನಮ್ಮಂತ ರೈತರಿಗೆ ಯಾವ ಕಾರಣಕ್ಕೂ ಮೋಸ ಮಾಡಬೇಡ ಅಂತ ನಿನ್ನಲ್ಲಿ ಸೆರಗೊಡ್ಡಿ ರೈತನ ಹೆಂಡತಿಯಾಗಿ ನಿನ್ನಲ್ಲಿ ಬೇಡ್ಕೊಳ್ತಾ ಇದ್ದೀನಿ ತಾಯಿ ಮುತ್ತೈದಿಯಾಗಿ. ಈ ಮುತ್ತೈದಿ ಮಾತನ್ನ ನೀನು ನಡೆಸಿಕೊಡು ಅಮ್ಮ, ನಡೆಸಿಕೊಡು. ಶರಣಂ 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 ದೇವಿ ಕೃಪಾಕರಿ, ಆಲಿಸು ಅನವರತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಆಲಿಸು ಅನವರತಾಯಿ ದೇವಿ ಶ್ರೀ ಗೌರಿ, ಆಲಿಸು ಅನವರತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಭಾಗ್ಯಕ್ಕೆ ನೀ ನೆಮ್ಮದಿ ನೀಡಮ್ಮ. ಆಲಿಸು ಅನವರ ತಾಯಿ ದೇವಿ ಶ್ರೀ ಗೌರಿ, ಆಲಿಸು ಅನವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ.
ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತನ ಇರ್ಲಿಗೆ ನೀ ಧೈರ್ಯವ ತೋರಮ್ಮ. ಆಲಿಸು ಅನವರ ತಾಯಿ ದೇವಿ ಶ್ರೀ ಗೌರಿ, ಆಲಿಸು ಅನವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ದೇವಿ ಕೃಪಾಕರಿ, ದೇವಿ ಕೃಪಾಕರಿ. ಅಲ್ಲ, ಆವಾಗಿಂದ ಇಷ್ಟೆಲ್ಲ ಹಾಡಾಕತ್ತೀನಿ, ಮಾತಾಡಕತ್ತೀನಿ, ಈ ನನ್ನ ಗಂಡ ಅನ್ಸ್ಕೊಂಡವನಿಗೆ ಏನು ಕೇಳಿಸವಲ್ತೇನೋ ಅಂತೀನಿ. ಪಾಪ, ಮುಂಜಾನಿಂದ ಸಂಜೆವರೆಗೂ ದುಡ್ಕೊಂತಾನ ಕುಂತಾನ ನನ್ ಗಂಡ. ಇಲ್ಲ, ನಾನೇ ಕರೆದು ಊಟ ಮಾಡ್ಸಿದ್ರಾಯ್ತು. ಆಹಾ! ಏ ಹಿರಿಯ! ಏ, ಗಾ, ಇಲ್ಲಿ ಇಲ್ಲಿ ಬಾರ ಜಲ್ದಿ. ಏನ ಮರಯ, ಮುಂಜಾನೆಯಿಂದ ಹೊಲ್ದಾಗ ದುಡಿಯಾಕತ್ತೀಯಲ್ಲ, ಊಟ ತಿಂಡಿ ಬಗ್ಗೆ ಸ್ವಲ್ಪ ವಿಚಾರ ಇಲ್ಲ. ಬಾ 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 ಬಾ, ಊಟ ತಂದಿನಿ ಬಾ.
ಅಲ್ಲ ಸಾವಿತ್ರಿ, ಒಂದೇ ಸವಣ ಕೂಗಾಕತ್ತಿಯಲ್ಲ, ಈ ನಿನ್ನ ಗಂಡ ಏನ ಹಳದಿ ಹೊಡೆದು ಕೂತಾನಂತ ಮಾಡಿ ಏನ? ಭೂಮ್ಯಾಗ ಕಳೆ ತೆಗಿಯತೇನ ಕಳೆ.
ಹಾ, ನೀವು ಕಳೆ ತೆಗಿಯಕತ್ತೀರ ಅಂತ ಗೊತ್ತಾಗೆ ಕರ್ದಿದ್ದು. ಹೌದು, ಕಳೆ ತೆಗತೀನಿ ಅಂದ್ರಲ್ಲ, ಬರಿಗೈಯಿಂದ ಬಂದ್ರೆ ಏನು ಎತ್ತಿಗೆ ಕಟ್ಟಿ ಏನಾರ ತಿನ್ನಕ ಬುಸ ಹಾಕಿ ಬಂದ್ರೆ?
ಏ ಸಾವಿತ್ರಿ, ಬೆಳ್ಳಿ ಗಿಂಡಿ ಹಂಗ ಬಸವಣ್ಣನ ಸಾಕಿನಿ ಅಂದ ಬಳಕ ನೋವು ಹಾಕಲ್ತ ಇರ್ತೀನ. ಅಷ್ಟ ಅಲ್ಲ ಸಾವಿತ್ರಿ, ಹರಿಯುವ ಹಳ್ಳದ ತಿಳಿ ನೀರಿ ಒಳಗ ಜಲ ಜಲ ಮೈ ಕಾಣುವಂಗ ಮೈ ತೊಳೆದ ಕಟ್ಟಿ ಬಂದೀನಿ. ಅಲ್ಲಿ ನೋಡು, ಬೆಳ್ಳಕ್ಕಿ ಬೆಳ್ಳಕ್ಕಿ ಕಣ್ಣಂಗ ಅನಕತ್ತವ ನನ್ನ ಬಸವಣ್ಣ.
ಹೌದು, ಮನುಷ್ಯರಾದವ್ರು ನಾವು ಹೊಟ್ಟೆ ಹಸಿವಾದ್ರ ಯಾರ ಹತ್ರ ಒಂದು ರೊಟ್ಟಿ ಕೊಡ್ರಿ ಅಂತ ಕೇಳಿ ತಿನ್ಬಹುದು. ಅವು ಮೂಕ ಪ್ರಾಣಿಗಳು ಪಾಪ, ಬಾಯಿ ಬಿಚ್ಚಿ ಹಸಿವಾಗ್ಯದಂತ ಹೇಳ್ಕೊಳಕ ಅವಕ್ಕೆ ಏನೈತಿ ಹೇಳು? ಪಾಪ ನಾವೆಲ್ಲ ತಿಳಿದ ಅವಕ್ಕೆ ತಿನ್ನಕ್ ಹಾಕ್ಬೇಕು, ಹೌದಲ್ಲ?
ಹೌದು ಮತ್ತ.
ಏನ್ರಿ ಆ ಮೂಕ್ ಬಸವಣ್ಣನ ಜೋಡಿ ನೀವು ಹಂಗ ಹಗಲು ರಾತ್ರಿ ಕುಡಿಯಾಕ ಕುಡಿಯಾಕತ್ತೀರಲ್ಲ, ಏನಾರ ಸ್ವಲ್ಪ ಹೊಟ್ಟಿ ಮೇಲೆ ಖಬರ್ ಐತಿ ಇಲ್ಲಿ ನಿಮ್ಗ?
ಏ ಸಾವಿತ್ರಿ, ಹೊಟ್ಟಿ ಊಟದ ಕಬರ ಚಿಂತಿ ಮಾಡ್ಕೋತ ಕೂತ್ರ ನನ್ನ ತಮ್ಮ ಬೆಂಗಳೂರಾಗ ಡಾಕ್ಟರ್ಕಿ ಕಲಿಯಾಕತ್ಯಾನ. ಅವ ಡಾಕ್ಟರ್ಕಿ ಆಗ್ಬೇಕಾದ್ರ ಅತ್ತಿಷ್ಟ ದುಡ್ಡು ಬೇಕಾಗಂಗಿಲ್ಲ, ಲಕ್ಷ ಲಕ್ಷ ಅಂತರ ಗಟ್ಲೆ ದುಡ್ಡು ಗಾಳಿ ಮಾಡಿ ಕೊಡ್ಬೇಕಾಗ್ತದ. ಅಲ್ಲ, ಊಟ ಊಟ ಅನ್ಕೋತ ಕೂತ್ರ ರೊಕ್ಕ ಮ್ಯಾಗಿಂದ ಬೀಳ್ತಾವನ? ಹೇಳು ನೋಡೋಣ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುಗು ಜಗವೆಲ್ಲ ಎಂಬ ಈ ನಾನುಡಿ ನಮ್ಮಂತ ರೈತ ಮಾನವರಿಗೆ ಗೊತ್ತಾಗ್ಬೇಕಾಗ್ತದ. ನೋಡು, ನಾವು ಎಷ್ಟು ಬೆವರು ತುರ್ಸಿ ದುಡಿತೀವಲ್ಲ ಅಷ್ಟು ನನ್ನ ತಮ್ಮಗ ವಿದ್ಯೆ ಕೆಲಸಾಕ ಸಾಲಿಗೆ ಹಣ ಬರ್ತೈತಿ. ಅದ ಊಟ ಗೀಟ ಅನ್ಕೋತ ಕೂತ್ರ ರೊಕ್ಕ ಏನು ತವ್ರ ಮನೆಯಿಂದ ತರ್ತೇನ?
ರೀ, ಆ ದೇವರು ನಿಮ್ಮಂತ ಗಂಡನ ನನಗೆ ದಯಪಾಲಿಸಿದ್ದು ಏಳೇಳು ಜನ್ಮದ ಪುಣ್ಯ ಅಂತ ನಾನು ಅನ್ಕೊಂತೀನಿ. ತಮ್ಮನ ಮೇಲೆ ಅದು ಎಷ್ಟು ಪ್ರಾಣನ ಇಟ್ಕೊಂಡು ಕುಂತೀರಿ ನೀವು. ಅವನು ಪ್ಯಾಟ್ಯಾಗ ಕುತ್ಕೊಂಡು ಓದಾಕತ್ರ ಇಲ್ಲೇ ನಿಮ್ ಮಗ್ಗಲಾಗ ನಿಂತ್ಕೊಂಡು ಮಾತಾಡ್ದವ್ರಂಗ ಅವನ ನೋವು, ಅವನ ಹೊಟ್ಟೆ ಹಸುವಿನ ಬಗ್ಗೆ ಯಾವಾಗ್ಲೂ ಚಿಂತೆ ಮಾಡ್ಕೊಂತಾನೆ ರೀ. ಅವನು ಎಲ್ಲೇ ಇದ್ರು ಚೆನ್ನಾಗ ಇರ್ತಾನ. ನೀವು ದುಡ್ದಿರೋ ದುಡ್ಡು ಒಂದೊಂದು ಪೈಸಾನು ಕಳಿಸ್ತೀರಿ. ಮನ್ಯಾಗ ಯಾವ ಉಪಕಾರಕ್ಕೆ ಕಮ್ಮಿ ಬಿದ್ರು ವಿಚಾರ ಮಾಡಲ್ಲ. ಕಣ್ಣು ಮುಚ್ಚಿದ್ರೆ ಸಾಕು, ಬೆಳಕರಿದ್ರೆ ಸಾಕು, ಒಂದು ತಾರೀಕು ಬಂದ್ರ ಆಯ್ತು, ಅಯ್ಯೋ ನಮ್ ತಮ್ಮ ರೊಕ್ಕ ಕಳಿಸ್ಬೇಕು, ನಮ್ ತಮ್ಮ ಏನ್ ಮಾಡಾಕತ್ತಾನ ಏನ. ಅವ ನಿಮ್ಮ ಪಾಲಿಗೆ ತಮ್ಮ ಅಲ್ರಿ, ನಮ್ಮಿಬ್ರಿಗೆ ಮಗನಿಗಿನ ಹೆಚ್ಚಾಗದಾನ
ನಿಜ ಐತಿ ಸಾವಿತ್ರಿ, ನೀ ಹೇಳೋ ಮಾತ. ನೋಡು, ನನ್ನ ತಂದೆ ತಾಯಿ ತೀರಿ ಹೋಗುವ ಮುನ್ನ ನನ್ನ ತಂದೆ ತಾಯಿ ನನ್ನಿಂದ ವಚನ ತಗೊಂಡ್ರು. ನೋಡು ಧರ್ಮಣ್ಣ, ನಿನ್ನ ತಮ್ಮ ಇನ್ನು ಚಿಕ್ಕವನು, ತಂದೆ ತಾಯಿ ಕಳ್ಕೊಂಡವನು. ಅವನ ಕಣ್ಣಲ್ಲಿ ಒಂದು ಹನಿ ನೀರು ಬರದಾಗೆ ನೋಡಿಕೊಂಡು ಹೋಗ್ಬೇಕು. ಅದು ಅಲ್ಲದೆ ನಿನ್ನ ತಮ್ಮನನ್ನ ಡಾಕ್ಟರ್ ಮಾಡಬೇಕು ಅಂತ ಹೇಳಿ ನನ್ನಿಂದ ವಚನ ತಗೊಂಡು ಪ್ರಾಣ ಬಿಟ್ಟು ಹೋದ್ರು. ನನ್ನ ತಂದೆಗೆ ಕೊಟ್ಟ ಮಾತಿನಂತೆ ನನ್ನ ತಮ್ಮನಿಗೋಸ್ಕರ ನನ್ನ ಪ್ರಾಣವಾದರೂ ಸರಿ, ನನ್ನ ತಮ್ಮನು ಒಳ್ಳೆ ವಿದ್ಯಾವಂತನಾಗಿ ಮಾಡಿ ಈ ಬಡವರ ಜೀವನಕ್ಕೆ ಆಧಾರವಾಗಲೆಂಬ ಡಾಕ್ಟರ್ ಮಾಡೇ ಮಾಡುತ್ತೇನೆ ಸಾವಿತ್ರಿ, ಡಾಕ್ಟರ್ ಮಾಡೇ ಮಾಡ್ತೀನಿ. ಸಾವಿತ್ರಿ, ನನ್ನದೊಂದು ಮಾತು ನಡೆಸ್ಕೊಡ್ತೀಯಾ?
ರೀ. ಒಂದ್ಯಾಕ್ರಿ ನೂರು ಕೇಳ್ರಿ. ಈ ದೇಹ ನಿಮ್ಮ ಪಾದದ ಆಳಾಗೈತಿ ಅಂದಾಗ ನಿಮ್ಮದು ಒಂದು ಮಾತೇನು ನೂರು ಮಾತು ಬೇಕಾದ್ರೂ ನಡೆಸ್ಕೊಡ್ತೀನಿ.
ಸಾವಿತ್ರಿ, ಕೊಡು ಹಾಗಾದ್ರೆ ವಚನ.
ತಗೊಳ್ಳಿ.
ಅದೇನು ಅಂತ ಹೇಳಿ.
ಸಾವಿತ್ರಿ, ನನ್ನ ತಮ್ಮನನ್ನ ನನ್ನ ತಮ್ಮನಾಗಿ ನಾ ಬೆಳೆಸಿಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗು ಅಂತಹ ಬೆಳೆಸಿದ್ದೇನೆ. ನೀನಾದ್ರೂ ಕೂಡ ಯಾವ ಕಾಲಕ್ಕಾದ್ರೂ ನನ್ನ ತಮ್ಮನಿಂದ ಒಂದಿಷ್ಟು ತಪ್ಪು ತಡಗಳು ನಡೆದರೂ ನಡಿಬಹುದು. ನನ್ನ ತಪ್ಪು ನನ್ನ ತಮ್ಮ ಮಾಡಿದ ತಪ್ಪನ್ನ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಂತೆ ಕ್ಷಮಿಸಿ ಒಳ್ಳೆ ಬುದ್ಧಿ ಹೇಳಿ ಮಗನಾಗಿ ಜೋಪಾನ ಮಾಡ್ತೀನಿ ಅಂತ ನನಗೆ ವಚನ ಕೊಡು.
ಏನು ಅಂತ ಮಾತಾಡ್ತೀರಿ? ಅಲ್ಲ, ನಿಮ್ಮ ಕೈ ಹಿಡಿದು ಈ ಮನೆಗೆ ಬಂದೀನಿ ಅಂದಿಂದ ನನ್ನ ಇಷ್ಟು ಅರ್ಥ ಮಾಡ್ಕೊಳಕ್ಕಾಗ್ಲಿಲ್ಲ. ಮದುವೆಯಾಗಿ ಇಷ್ಟು ದಿನ ಆದ್ರ ನಾನು ಮಕ್ಕಳು ಆಗ್ಲಾರ್ದಂಗ ಕಾಪಾಡ್ಕೊಂಡು ಯಾಕೆ ಬಂದೀನಿ ಗೊತ್ತಾ? ಎಲ್ಲಿ ನನಗ್ ಮಕ್ಕಳಾದ್ರ ಮಗನಂಗಿರೋ ನನ್ನ ಮೈದನ ಮ್ಯಾಲ ನನಗ ಪ್ರೀತಿ ಕಡಿಮೆ ಆಗಬಾರ್ದು, ಅವನ ಮ್ಯಾಲ ನಮಗ ಮಮತೆ ಕಮ್ಮಿ ಆದ್ರ ಎಲ್ಲಿ ಅವನ ಮನಸ್ಸು ನೊಂದ್ಕೊಂತಾನು ಅಂತ ಹೇಳಿ ನಾವು ಗಂಡ ಹೆಂಡತಿ ಆದ್ರೂ ಮಕ್ಕಳಾಗ್ಲಾರ್ದಂಗ ನನ್ನ ಗರ್ಭನ ಕಾಯ್ಕೊಂಡು ಬಂದಿದ್ದೀನ್ರಿ, ಕಾಯ್ಕೊಂಡು ಬಂದಿದ್ದೀನಿ.
ಮೆಚ್ಚಿದೆ ಸಾವಿತ್ರಿ, ಮೆಚ್ಚಿದೆ. ನೀನು ನನ್ನ ಮನೆಗೆ ಸತಿಯಾಗಿ ಬರಲಿಲ್ಲ, ನನ್ನ ಮನೆಯ ದೇವತೆಯಾಗಿ ಬಂದೆ ಸಾವಿತ್ರಿ, ಮನೆ ದೇವತೆಯಾಗಿ ಬಂದೆ. ಹ್ಮ್ ನೋಡು, ಇಲ್ಲಿ ಮಾತು ಮಾತಾಡ್ಕೋತ ಕೂತ್ರ ಹೊತ್ತಾದದ ವೇಳೆ ಆಗ್ತೈತಿ. ಯಾಕಂದ್ರ ತಮ್ಮನಿಗೆ ನಾಳೆ ಹಣ ಕಳಿಸ್ಬೇಕು.
ಹಾ ಹೌದು, ಮತ್ತೆ ಬಿಟ್ಟೆ. ನಡೀರಿ, ಊಟ ಮಾಡ್ರಿ, ಬುತ್ತಿ ತಗೊಂಡ್ ಬಂದಿರಿ, ಮುಂಜಾನೆ ಸಣ್ಣ ಸಣ್ಣ ದುಡಿಯಕತ್ತೀರಿ.
ಊಟ ಮಾಡುದ?
ಹಾ ರೀ, ನಿಮ್ಮ ಸಲುವಾಗಿ ಅಂತ ಬಿಸಿ ಬಿಸಿ ಜೋಳದ ರೊಟ್ಟಿ, ಆಮೇಲೆ ಕೆಂಪು ಚಟ್ನಿ, ಎಣ್ಣೆ ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ ಕಟ್ಟುಕೊಂಡು ಬಂದಿ ನೋಡ್ರಿ.
ಹೇ ಹುಚ್ಚಿ ಹುಚ್ಚಿ, ಇಂಥ ಸಮಯದಾಗ ಅದೆಲ್ಲ ಯಾಕೆ ಬೇಕು? ನೋಡು, ನಿನ್ನ ತುಟಿ ಅಂಚಿನಲ್ಲಿರುವ ಸಿಹಿಯಾದ ಮುತ್ತನ್ನ ಈ ಕೆನೆ ಕೊಟ್ರೆ ನೀ ಏನ್ ಹೇಳ್ದಿಲ್ಲ ಅದಷ್ಟ ತಿಂದಟ್ಟು ಸಂತೋಷ ಆಗ್ತೈತಿ ನೋಡು.
ಯಪ್ಪ, ಏನ್ರಿ ನೀವು ಒಂದ್ ಸ್ವಲ್ಪ ಟೈಮ್ ಸಿಕ್ಬಿಟ್ರೆ ಸಾಕು, ಊಟ ಮಾಡ್ರಿ ಅಂದ್ರೆ ಬರೀ ಚಲಾಟ ಆಡಕ ನೋಡ್ತೀರಲ್ಲ.
ಸಾವಿತ್ರಿ, ಹುಂಚಿ ಗಿಡ ಹುಳಿ ಆದ್ರ ಮುಪ್ಪೇನಾದ್ರೂ ಹುಳಿ ಆಗತ್ತೇನೆ? ನೋಡು, ಮಾತು ಬರ್ಸ್ಬೇಡ, ಬೇಗ ಒಂದು ಸುಂದರ ಗೀತೆಯನ್ನು ಹಾಡು.
ನಿಮಗ್ ಯಾವ ತರ ಇಲ್ಲ ಅಂದಿನಿ, ನಿಮ್ ಇಷ್ಟನೇ ನನ್ನ ಇಷ್ಟ.
ನನ್ನ ಚಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸಂಗಕ್ಕೆ.
ಸಿಹಿ ಮುತ್ತಿನ ಕಾಣಿಕೆ ಬಳಿಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
Hi, sweetie. I love.